Jollywood studios ರೀಓಪನ್ಗೆ ಅನುಮತಿ ಸಿಕ್ಕಿಲ್ಲ. ಈಗಲ್ಟನ್ ರೆಸಾರ್ಟ್ನಿಂದ ಕೆಲವೇ ಹೊತ್ತಿನಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳು ತೆರಳುತ್ತಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. jollywood studios ರೀಓಪನ್ಗೆ ಅನುಮತಿ ಸಿಕ್ಕಿಲ್ಲ. ಹೀಗಾಗಿ ಈಗಲ್ಟನ್‌ನಲ್ಲೂ ಈಗ ಜಾಗ ಖಾಲಿ ಮಾಡೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಕೆಲವೇ ಹೊತ್ತಿನಲ್ಲಿ ರೆಸಾರ್ಟ್ನಿಂದ ಬಿಗ್ ಬಾಸ್ನ ಸ್ಪರ್ಧಿಗಳು ತೆರಳುತ್ತಾರೆ. 17 ಮಂದಿ ಬಿಗ್ ಬಾಸ್ ಸ್ಪರ್ಧಿಗಳು ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕೆಲಸ ಆಗುತ್ತೆ. ಬೇರೆಡೆಗೆ ತೆರಳುವುದಕ್ಕೆ ಸದ್ಯ ಟೀಮ್ ಪ್ಯಾಕಿಂಗ್ ಅನ್ನ ಮಾಡ್ಕೊಳ್ತಾ ಇದೆ. ಬೆಂಗಳೂರು ಹೊರವಲಯದ ರೆಸಾರ್ಟ್ಗೆ ತೆರಳುವಂತಹ ಸಾಧ್ಯತೆ ಇದೆ. ನಿನ್ನೆ ರಾತ್ರಿಯಿಂದ ಈಗಲ್ಟನ್ ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಿದ್ರು ಸ್ಪರ್ಧಿಗಳು. ಸಂಜೆ 7 ಗಂಟೆ ವೇಳೆಗೆ ರೆಸಾರ್ಟ್ನಿಂದ ಚೆಕ್ಔಟ್ ಆಗಬೇಕಿತ್ತು. ಆಮೇಲೆ ಈ ಟೈಮ್ನಲ್ಲಿ ಬಿಗ್ ಬಾಸ್ ಟೀಮ್ ಏನಿದೆ ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ ಟೈಮ್ ಕೂಡ ಕೇಳಿದ್ರಂತೆ. ಈಗ PCB clearance ಸಿಗೋವರೆಗೂ ಕೂಡ ಬೇರೆ ರೆಸಾರ್ಟ್ನಲ್ಲಿ ಸ್ಪರ್ಧಿಗಳು ಇರಬೇಕಾಗತ್ತೆ. ಈಗ ಬಿಗ್ ಬಾಸ್ನ ಆಡಳಿತ ಮಂಡಳಿ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಅವರನ್ನ ಬೇರೆ ರೆಸಾರ್ಟಿಗೆ ಶಿಫ್ಟ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. 10 ದಿನಗಳ ಕಾಲ ಕಾಲಾವಕಾಶವನ್ನ ಕೇಳಿದ್ರು ಜಾಲಿವುಡ್ ಸ್ಟುಡಿಯೋಸ್ನವರು. ಆ ವಿಚಾರ ಕೂಡ ಗೊತ್ತಾಗಿತ್ತು. ಬಟ್ ಈಗ ಅಲ್ಲಿಂದ NOCನೋ ಎಂಥದ್ದು ಏನೋ ಸಿಗ್ಬೇಕು ಅಂತ ಕಾಣುತ್ತೆ. ಅದು ಸಿಗೋವರೆಗೂ ಕೂಡ, ಆ ಕ್ಲಿಯರೆನ್ಸ್ ಸಿಗೋವರೆಗೂ ಕೂಡ ಮತ್ತೆ ಪುನಃ ಅವರು ವಾಪಸ್ ಆ ಜಾಲಿವುಡ್ ಸ್ಟುಡಿಯೋಸ್ಗೆ ಹೋಗೋ ಹಾಗಿಲ್ಲ. ಹಾಗಾಗಿ ಇವರು ಬುಕ್ ಮಾಡಿದ್ದು ಈಗಲ್ಟನ್ ರೆಸಾರ್ಟ್. ಏನು ನಿನ್ನೆ ಸಂಜೆ 7 ಗಂಟೆ ಮೇಲೆ 6 ಗಂಟೆ ಮೇಲೆ ಈ ಥರದೊಂದು ಬೆಳವಣಿಗೆ ಆಯಿತು. ಬೀಗ ಜಡಿದ್ರು, ಅಲ್ಲಿಂದ ಬಿಗ್ ಬಾಸ್ ಮನೇಲಿದ್ದಂಥ ಎಲ್ಲ ಸ್ಪರ್ಧಿಗಳನ್ನು ಹೊರಗಡೆ ಕರ್ಕೊಂಡು ಬಂದರು. ಅದಾದಮೇಲೆ ಈಗಲ್ಟನ್ ರೆಸಾರ್ಟ್ನಲ್ಲಿ ಪ್ರತ್ಯೇಕ ರೂಮ್ಗಳನ್ನು ಮಾಡಿ ವ್ಯವಸ್ಥೆ ಮಾಡಿದ್ರು. ಈಗ ಟೈಮ್ ಮುಗಿದಿದೆ, ಚೆಕ್ಔಟ್ ಆಗಬೇಕು, ಸ್ವಲ್ಪ ಟೈಮ್ ಕೇಳಿದ್ದಾರೆ, ಪ್ಯಾಕಿಂಗ್ ಮಾಡ್ಕೋತಾ ಇದ್ದಾರೆ, ಹೊರಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ, ಈಗ 7 ಗಂಟೆಗೆ ಚೆಕ್ಔಟ್ ಆಗಬೇಕು, ಬಟ್ ಏನೋ ಒಂದು ಸ್ವಲ್ಪ ಟೈಮ್ ಕೇಳಿದ್ದಾರೆ, ಈಗ ಬೇರೆ ರೆಸಾರ್ಟಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತ ವಿಷಯ ಗೊತ್ತಾಗ್ತಾ ಇದೆಯಲ್ಲ, ಎಲ್ಲಿಗೆ ಶಿಫ್ಟ್ ಮಾಡ್ತಾರೆ, ಏನ್ ಕತೆ ಅಂತ?
ಪ್ರಭು, ಈಗಾಗಲೇ ಜಾಲಿವುಡ್ ಸ್ಟುಡಿಯೋಸ್ಗೆ ರಿಓಪನ್ಗೆ ಸಿಗದ ಅನುಮತಿ, ಹೀಗಾಗಿ ಅನುಮತಿಯಲ್ಲಿ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಬಿಗ್ ಬಾಸ್ ಸ್ಪರ್ಧೆಗಳನ್ನ ಬೇರೆ ಯಾವ ಕಡೆ ಶಿಫ್ಟ್ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಕೂಡ ಈಗ ಟೀಮ್ ಅಲ್ಲಿ ಬಂದಿರುವಂತದ್ದು. ಸದ್ಯಕ್ಕೆ ಈಗಲ್ಟನ್ the golf resort ಹತ್ರ ನಾವಿರುವಂತದ್ದು. ಸದ್ಯಕ್ಕೆ ಇಲ್ಲಿರುವಂತಹ ಸ್ಪರ್ಧೆಗಳನ್ನ ಬೆಂಗಳೂರು ನಗರದಲ್ಲಿ ಬೇರೆ ಕಡೆ ಶಿಫ್ಟ್ ಮಾಡುವಂತಹ ಒಂದಷ್ಟು ಸಾಧ್ಯತೆಗಳು ಈಗ ಕಂಡು ಬರ್ತಿವೆ. ಅಂದ್ರೆ ಅಕಸ್ಮಾತ್ ಏನಾದ್ರೂ ಅಲ್ಲಿ ಜಾಲಿವುಡ್ ಸ್ಟುಡಿಯೋಸ್ ಅಲ್ಲಿ ಅನುಮತಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇಲ್ಲೇ ನೆಕ್ಸ್ಟ್ ಡೇ ಏನಾದ್ರೂ ಉಳ್ಕೊಳ್ಳುವಂತಹ ವ್ಯವಸ್ಥೆ ಮಾಡುವಂತದ್ದು ಪ್ಲಾನ್ ಅಲ್ಲಿ ಟೀಮ್ ಇತ್ತು. ಆದ್ರೆ ಇಲ್ಲಿ ಈಗಾಗಲೇ ಚೆಕ್ಔಟ್ ಮಾಡಬೇಕು ಅನ್ನುವಂತ ಒಂದು ಸೂಚನೆಯನ್ನ ಈಗ ಈ ರೆಸಾರ್ಟ್ ತಂಡದವರು ಈಗ ಕೊಟ್ಟಿರುವಂತದ್ದು. ಅದರಲ್ಲೂ ಸಹ ಈಗ ಈ ಹಿಂದೆ ಕೂಡ ಬುಕ್ ಮಾಡಿರುವಂತವ್ರು ಸಹ ಇದ್ದಾರೆ. ಹೀಗಾಗಿ ವೈಟಿಂಗ್ ಲಿಸ್ಟ್ ಅಲ್ಲಿ ಇರೋದ್ರಿಂದ ನೀವು ಚೆಕ್ಔಟ್ ಮಾಡ್ಲೇಬೇಕು ಅನ್ನುವಂತ ಒಂದು ಸೂಚನೆ ಆ ಕಡೆ ಕೊಟ್ಟಿರೋದ್ರಿಂದ ಈಗ ಬೇರೆ ದಾರಿ ಇಲ್ಲದೆ ಈಗ ಸ್ಪರ್ಧಿಗಳನ್ನ 15 ಸ್ಪರ್ಧಿಗಳನ್ನ ಸಹ ಇಲ್ಲಿಂದ ಈಗ ಚೆಕ್ಔಟ್ ಮಾಡಿ ಬೇರೆ ಕಡೆ ಕರೆದುಕೊಂಡು ಹೋಗುವಂತ ಎಲ್ಲ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಸ್ಪರ್ಧಿಗಳು ಸಹ ಈಗ ಬಟ್ಟೆ ಪ್ಯಾಕಿಂಗ್ ಮಾಡ್ಕೊಡ್ತಾ ಇದ್ದಾರೆ. ಅಂದ್ರೆ ತಮ್ಮ ಏನೇನು ವಸ್ತುಗಳಿದಾವೆ, ಏನೇನ್ ಬಿಗ್ ಬಾಸ್ ತೆಗೆದುಕೊಂಡು ಹೋಗಿದ್ರು ಎಲ್ಲವೂ ಸಹ ಪ್ಯಾಕಿಂಗ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಇನ್ನೇನು ಇಲ್ಲಿಂದ ಬೇರೆ ಕಡೆ ಸ್ಥಳಾಂತರ ಆಗುವಂತಹ ಎಲ್ಲ ಲಕ್ಷಣಗಳು ಈಗ ಇಲ್ಲಿ ಕಾಣ್ತಿರುವಂತದ್ದು. ಬಹುತೇಕ ನಾಳೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಕ್ಲಿಯರೆನ್ಸ್ ಸಿಗುವ ಸಾಧ್ಯತೆ ಕೂಡ ಇಲ್ಲಿ ಕಾಣ್ತಿರುವಂತದ್ದು. Prabhu.
Okay, thank you Keerthi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.